ಯಾದಗಿರಿ ಸೈಬರ್ ಕ್ರೈಂ ಠಾಣೆಯ PSI Parashurama ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾರೆ. ಕಳೆದ 2 ದಿನಗಳ ಹಿಂದೆ ಯಾದಗಿರಿ ನಗರ ಠಾಣೆಯಿಂದ ಪರಶುರಾಮ ವರ್ಗಾವಣೆ ಆಗಿದ್ರು. ಆದರೆ ನಿನ್ನೆ ಮನೆಯಲ್ಲಿ PSI Parashurama ಮೃತಪಟ್ಟಿದ್ದಾರೆ. ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ವಿರುದ್ಧ ಕುಟುಂಬದವರು ಗಂಭೀರ ಆರೋಪ ಮಾಡಿದ್ದಾರೆ. ಪೋಸ್ಟಿಂಗ್ ಆಗಿ ಲಕ್ಷ ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದರಂತೆ. ಅದರಂತೆ ಕಳೆದ ವರ್ಷ 30 ಲಕ್ಷ ರೂಪಾಯಿ ನೀಡಿ ಪರಶುರಾಮ ನಗರ ಠಾಣೆಗೆ ಪೋಸ್ಟಿಂಗ್ ಪಡೆದುಕೊಂಡಿದ್ದಂತೆ. ಆದರೆ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ 4 ತಿಂಗಳು ವರ್ಗಾವಣೆ ಆಗಿದ್ದ. ನೀತಿ ಸಂಹಿತೆ ಮುಗಿದ ಕೂಡಲೇ ಠಾಣೆಗೆ PSI ವಾಪಸ್ಸಾಗಿದ್ದಾರೆ.
ಯಾರು ನೋಡ್ತಾರೆ ಮೇಡಮ್ ಹೇಳಿ ಹೇಳಿ ಮೇಡಮ್ ಹೇಳಿ. ಯಾರು MLA ನಮಗ್ ನ್ಯಾಯ ಸಿಗೋದ್ ಬಿಡು ಸರ್. ಅವ್ರನ್ನ ಕರೀರಿ, ನಾನು ಕಂಪ್ಲೇಂಟ್ ಮಾಡ್ತೀನಿ. ಒಂದೊಂದು ಪೋಸ್ಟಿಂಗ್ಗೆ ಅಷ್ಟಷ್ಟು ದುಡ್ಡು ಅಂದ್ರೆ ಹಿಂದೆ ಬರೋರು ಇಲ್ದೇ ಇದ್ದವರು ಎಲ್ಲರದು ಬಂತು, ಅವ್ರದ್ದು ವೇಟಿಂಗ್ ಅಲ್ಲಿ ಇಟ್ರು. ಅಷ್ಟು ಪ್ರಾಂಪ್ಟ್ ಆಫೀಸರ್ ಸರ್, ಹುಡುಕಿದ್ರು ಸಿಗಲ್ಲ ನಿಮ್ಗೆ. ಅವ್ರು ಒಂದ್ ತಪ್ಪು ಮಾಡಿದಾರೆ ಅಂತೇಳಿ 1 ಇಯರ್ ಆಗಿಲ್ಲ, ಗಾಣಗಾಪುರ್ ಹೋಗಿ ಬಂದ್ರು ಎಲೆಕ್ಷನ್ ಡ್ಯೂಟಿಗೆ, ಒಂದ್ ತಪ್ಪು ಇದು ಮಾಡಿದಾರಮ್ಮ ಅಂತೇಳಿ, ಇದು ರೀಸನ್ ಆಗಿ ತೆಗ್ದಿದೀವಿ ಅಂತೇಳಿ, MLA ಕೈಗ ಇದು ರೀಸನ್ ತೆಗ್ಸಿದಾರೆ ಅಂತೇಳಿ. ಆ ಸನ್ನಿಗೌಡ ಏನ್ ಮಾಡ್ದ, MLA ಮಗ ಏನ್ ಮಾಡ್ದ? ಒಂದ್ ಪ್ರಾಂಪ್ಟ್ ಆಫೀಸರ್ನ ನೀವು ಪ್ರಾಣ ತಗೊಂಡಿದ್ದೀರಂದ್ರೆ ಇನ್ನ ಎಂತ ಆಫೀಸರ್ ಬೇಕು ನಿಮ್ಗೆ?
MLA ಅವ್ರದ್ದು ದುಡ್ಡಿನ ಆಸೆ ಬಹಳ ವಿಪರೀತ. ಯಾದಗಿರಿ MLA ಅವರು ಹೋಗ್ಲಿ, ಕಾನೂನು ಪ್ರಕಾರ ಎಷ್ಟು ವರ್ಷಕ್ಕೊಂದ್ಸಲ ಕ್ಲಾಸ್ 1 ಆಫೀಸರ್ ಟ್ರಾನ್ಸ್ಫರ್ ಮಾಡಬೇಕು, ಅದನ್ನು ಅರಿವಿಲ್ಲ. ಆ IGಗಾಗಲಿ, ಇಲಾಖೆಯವ್ರಿಗಾಗಲಿ, ಆಮೇಲೆ ಬಂದ್ಬಿಟ್ಟು ನಮ್ಮ ಮಿನಿಸ್ಟ್ರಿಗಾಗಲಿ, ಹೋಮ್ ಮಿನಿಸ್ಟ್ರಿಗಾಗಲಿ, ಈ ಟ್ರಾನ್ಸ್ಫರ್ ಆಗೋದು ಹೋಮ್ ಮಿನಿಸ್ಟರ್ ಗಮನಕ್ಕೆ ಬರೋದಿಲ್ವಾ? CM ಗಮನಕ್ಕೆ ಬರೋದಿಲ್ವಾ? ಏನ್ ಮಾಡ್ತಾರೆ ಅವ್ರು ಕೂತ್ಕೊಂಡ್ಬಿಟ್ಟು? ದಕ್ಷ ಅಧಿಕಾರಿಗಳನ್ನ ಸಾಯ್ಲಿಕ್ಕೇನೆ ಇರೋದು.
ಈ ಕಾಂಗ್ರೆಸ್ ಅವರು ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ. ಇವತ್ತು ಒಬ್ಬ PSI ಟ್ರಾನ್ಸ್ಫರ್ಗೆ ಅಲ್ಲಿನ MLA posting MLA ದುಡ್ಡು ಕೇಳ್ತಾನೆ ಅಂತ ಹೇಳಿ ಅವರು ಪತ್ರ ಬರೆದಿಟ್ಟು ಸತ್ತಿರೋದ್ ನೋಡಿದ್ರೆ ಈ ಸರ್ಕಾರ ಯಾರನ್ನು ಬಿಡಲ್ಲ. ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಲೂಟಿ ಹೊಡಿಯಕ್ಕೆ ನಿಂತಿದ್ದಾರೆ.
ಯಾದಗಿರಿನಲ್ಲಿ ಪರಶುರಾಮ್ ಅಂತಕ್ಕಂಥ ಒಬ್ಬ PSI, ಅವನು 7 ತಿಂಗಳಾಗಿರೋದು ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ. ಅವ ದಲಿತ ಅನ್ನೋ ಕಾರಣಕ್ಕೆ ದಲಿತ ನನ್ನಲ್ಲಿ ಇರೋದು ಬೇಕಾಗಿಲ್ಲ, 30 ಲಕ್ಷ ಇಡು, ನಾನು ನಿನ್ನ ಟ್ರಾನ್ಸ್ಫರ್ ಮಾಡಲ್ಲ, ಇಲ್ಲ ಅಂತಂದ್ರೆ ಮಾಡ್ತೇನೆ ಅಂತೇಳಿ ಅಲ್ಲಿನ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿಯವರು ಮಾಡಿದ್ದಾರೆ ಅಂತ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅವನು 20 ಲಕ್ಷ ಕೊಟ್ಟಿದ್ದ, ಇನ್ನು 10 ಕೊಡಬೇಕಾಗಿತ್ತು, ಕೊಡ್ಲಿಲ್ಲ, ಅವರು ಟ್ರಾನ್ಸ್ಫರ್ ಮಾಡಿಬಿಟ್ರು. ಅದಕ್ಕೆ ಅವನು ಮನನೊಂದು ಇದಾಗಿದ್ದ, ಹೋಗಿ ಖಿನ್ನತೆಗೊಳಗಾಗಿದ್ದ.
ಇಲ್ಲ ರೀ ಮೇಡಮ್, ಸ್ವಲ್ಪ ತಡ್ರಿ. ನಮಗ್ ಗೊತ್ತ, ನಿಮ್ಮ ಪರಿಸ್ಥಿತಿನ ನನಗ್ ಗೊತ್ತದ್ರಿ ಮೇಡಮ್. ನಿಮಗನ ಎಷ್ಟು ಟಾರ್ಚರ್ ಆಗ್ಯದ, ನಿಮಗನ ಏನ್ ಬಂದವ ಏನಿಲ್ಲ ನಮಗ್ ಗೊತ್ತದ್ರಿ ಮೇಡಮ್. ನೀವು ಇಲ್ಲಿ ಮಾಡಕೈತ್ರಿ ಡ್ಯೂಟಿ ಅಂದ್ರೆ ನಮಗ್ ಗೊತ್ತದ್ರಿ. ದಯಮಾಡಿ ನಿಮಗ್ ಕೈ ಜೋಡಿಸ್ತೇವೆ, ಇದಕ್ಕೆ ಕಾರಣ ಬೇಕ್ರಿ ಮೇಡಮ್. ಶಾಸಕರು ಕರ್ಸ್ರಿ ಮೇಡಮ್, ಇಲ್ಲಿ ಶಾಸಕ ಬರ್ಬೇಕ್ರಿ ಮೇಡಮ್. ಇದಕ್ಕೆ ಉತ್ತರ ಶಾಸಕ. ಸ್ವಲ್ಪ ತಡ್ರಿ, ಬಾಡಿ ಒಯ್ಬೇಕಲ್ರಿ, ಇಲ್ಲ ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ.
ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ ಯಾದಗಿರಿ MLA ಅವರಿಗೆ.